ಬಂಡಾಯದ ನಾಡಲ್ಲಿ ರೈತ ದಿನಾಚರಣೆ. ರೈತ ಬಂಡಾಯದ ನಾಡು ಎಂದು ಖ್ಯಾತಿ ಪಡೆದಿರುವ ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿಂದು ರೈತ ಹುತಾತ್ಮ ದಿನಾಚರಣೆ ಆಚರಿಸಲಾಯಿತು. ಈ ವೇಳೆ ನರಗುಂದ ಪಟ್ಟಣಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ರೈತ ನಾಯಕರು ಹಾಗೂ ಗಣ್ಯರು ಆಗಮಿಸಿದ್ದರು. ಸಚಿವ HK Patil, ಶಾಸಕ ಸಿಸಿ ಪಾಟೀಲ್, ಎನ್ಎಚ್ ಕೋನರೆಡ್ಡಿ, ಮಾಜಿ ಶಾಸಕ ಬಿಆರ್ ಯಾವಗಲ್, ಮುಖಂಡ ಸಂಗಮೇಶ್ ಕೊಳ್ಳಿ ಸೇರಿದಂತೆ ರಾಜಕೀಯ ಮುಖಂಡರು, ಸಂಘಟಕರು, ರೈತ ಮುಖಂಡರು ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ಹುತಾತ್ಮರಾದ ರೈತರಿಗೆ ಸ್ಮರಿಸಿದರು. ರೈತ ಹುತಾತ್ಮ ದಿನ ಆಚರಿಸಲು ಕಾರಣ 1980ರ ಪೂರ್ವದಲ್ಲಿ ನೀರು ಬಾರದಿದ್ರೂ ವಿನಾಕಾರಣ ನೀರಿನ ಕರ ತುಂಬಬೇಕಾಗಿತ್ತು. ಸರ್ಕಾರಕ್ಕೆ ವಿನಾಕಾರಣ ನೀರಿನ ಕರ ನೀಡುವುದಿಲ್ಲ ಎಂದು ರೈತರು ಹೋರಾಟಕ್ಕೆ ಮುಂದಾಗಿದ್ದರು. ಈ ವೇಳೆ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕ ನರಗುಂದ ಗ್ರಾಮದ ರೈತ ವೀರಪ್ಪ ಕಡ್ಲಿಕೊಪ್ಪ ಹಾಗೂ ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದ ರೈತ ಬಸಪ್ಪ ಲಕ್ಕುಂಡಿ ಹುತಾತ್ಮರಾದರು. ಅಂದಿನಿಂದ ಇಂದಿನವರೆಗೂ ಜುಲೈ 21ರಂದು ರೈತ ಹುತಾತ್ಮ ದಿನಾಚರಣೆ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ರೈತ ಸ್ಮಾರಕ ಭವನಕ್ಕೆ ಭೂಮಿ ಪೂಜೆ ಸಹ ಸಚಿವ HK Patil ನೆರವೇರಿಸಿದರು. ನಂತರ ಮಾತನಾಡಿ, ಕಳಸಾ ಬಂಡೂರಿ ಪ್ರಾರಂಭ ಆಗದಿರುವುದಕ್ಕೆ ಈ ಭಾಗದ ರೈತರಿಗೆ ಅನ್ಯಾಯವಾಗುತ್ತಿದೆ. ತಕ್ಷಣ ಪರಿಸರ ಇಲಾಖೆಯಿಂದ ಯೋಜನೆಗೆ ಅನುಮತಿ ನೀಡಿ ನಾವು ಕೆಲಸ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಆಗ್ರಹಿಸಿದರು. ವರದಿ ಬಸವರಾಜ್ ಹಡಪದ, ಗದಗ್, ನಮ್ಮ ಲಕ್ಷ್ಮೇಶ್ವರ.
ಗದಗದಲ್ಲಿ ನರಗುಂದ ಪಟ್ಟಣದಲ್ಲಿ ಇಂದು ರೈತ ಹುತಾತ್ಮ ದಿನಾಚರಣೆ. ಬಂಡಾಯದ ನಾಡು ನರಗುಂದ ಪಟ್ಟಣದಲ್ಲಿ ರೈತ
ಅವರ ಸ್ಮರಣೆಗಾಗಿ, ರೈತರ ಆ ಹೋರಾಟದ ಸ್ಮರಣೆಗಾಗಿ ಇಲ್ಲಿ ಪುತ್ಥಳಿಯನ್ನು ಮಾಡಬೇಕು ಅಂಥೇಳಿ, ನಿಲ್ಲಿಸಬೇಕು ಅಂಥೇಳಿ ಈಗಾಗಲೇ ನಾವು ನಿರ್ಣಯಿಸಿದ್ದೇವೆ. ಆ ನಿರ್ಣಯದಂತೆ ಇವತ್ತು ಭೂಮಿಯನ್ನು ದಾನ ಪಡೆದು ಅದಕ್ಕೆ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಮುಂದಿನ ವರ್ಷ ಅನ್ನೋದರೊಳಗಾಗಿ ಆ ಪುತ್ಥಳಿ ಹಾಗೂ ಆ ಸ್ಮಾರಕ ಇಲ್ಲಿ ಸ್ಥಾಪನೆ ಆಗಿರ್ತದೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ಹೋರಾಟ, ರೈತರ ಹೋರಾಟ, ಇದು ಸೆಸ್ಸಿಗಾಗಿ ಮಾತ್ರ ನಡೆದಿರ್ತಕ್ಕಂಥದ್ದಲ್ಲ. ಇದು ರೈತರಿಗೆ ಅಂದು ನಡೆದಂಥ ಆ ಒಂದು ಅನ್ಯಾಯಗಳು, ಅಗೌರವಗಳು, ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಹೊಟ್ಟೆಯಾಗಿನ ಸಿಟ್ಟು ಉಕ್ಕಿ ಬಂತು ಅನ್ನುವಂಗೆ ಆ ಹೋರಾಟ ಪ್ರಾರಂಭ ಆಯಿತು. ಅವತ್ತು ಮಾನ್ಯ ಯಾವಗಲ್ರವರು, ಮಾನ್ಯ SA ಪಾಟೀಲರು, ಮಾನ್ಯ ಹಳಕಟ್ಟಿಯವರು, ಮಾನ್ಯ ಹೇಮರೆಡ್ಡಿಯವರು, BB ಗಾಣಿಗೇರವರು, ಇವರೆಲ್ಲ ಭಾಳಷ್ಟು ನಾಯಕರುಗಳು ಭಾಳ ಮುಂಚೂಣಿಯಲ್ಲಿ, ನಮ್ಮ ರಾಯರೆಡ್ಡಿ ಅವರು, ಇವರೆಲ್ಲರೂ ಭಾಳ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿದರು. ಅವ್ರನ್ನ ನಾನು ನೆನಪಿಸ್ಕೋತೀನಿ. ಅದೇ ರೀತಿಯಾಗಿ ಇವತ್ತು ಈ ಹೋರಾಟವನ್ನು ನೆನಪಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಆ ಹೋರಾಟದ ಇತಿಹಾಸವನ್ನು ಮೆಲುಕು ಹಾಕುವಂಥ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಈ ಭಾಗದ ರೈತರಿಗೆ ಕಳಸಾ ಬಂಡೂರಿ ಕೆಲಸ ಪ್ರಾರಂಭ ಆಗದೇ ಇರೋದರ ಮೂಲಕ ಅನ್ಯಾಯ ಆಗ್ತಾಯಿದೆ. ಆ ಕಳಸಾ ಬಂಡೂರಿ ಯೋಜನೆಗೆ ತಕ್ಷಣ ಅನುಮತಿ ನೀಡಿ, ಪರಿಸರ ಇಲಾಖೆಯಿಂದ ಅನುಮತಿಯನ್ನು ನೀಡುವಂತೆ ಮಾಡಿ, ನೀವು ನಾವೇನು ಕೆಲಸ ಮಾಡಬೇಕು ಅಂತೇಳಿ ನಿರ್ಣಯಿಸಿದ್ದೇವೆ, ಆ ಕೆಲಸವನ್ನು ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಡಿ. ಇಲ್ಲದೇ ಇದ್ದರೆ ಈ ರೀತಿಯಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸೋದು ರೈತರಿಗೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ.